जग में तरय को तारा तरणी नाम, जग में तरय को तारा तरणी नाम। या जग में जपो मूढ़, या जग में जपो मूढ़, हरे ता पतन को। या।
ಶ್ರೀರಾಮಕೃಷ್ಣ ವಚನವೇದ. ಶ್ರೀರಾಮಕೃಷ್ಣರು ಮತ್ತು ಕೇಶವಚಂದ್ರ ಸೇನ ಎಂಬ 5ನೇ ಅಧ್ಯಾಯದ ಮುಂದುವರೆದ ಭಾಗ. ಪರಮಹಂಸರು ಸಂಸಾರಿಗಳ ನರಕಯಾತನೆಯ ಭಾರವನ್ನು ತಾವೇ ತಮ್ಮ ತಲೆಯ ಮೇಲೆ ಹೊತ್ತುಕೊಂಡಿರುವಂತೆ ಮತ್ತೆ ಅದಕ್ಕೆಲ್ಲ ತಾವೇ ಹೊಣೆ ಎಂಬ ಭಾವವನ್ನು ವ್ಯಕ್ತಪಡಿಸುವ ಒಂದು ಹಾಡನ್ನು ಹಾಡಲಾರಂಭಿಸಿದ್ದಾರೆ. ಈ ಎದೆಯ ಕೊರೆಯುವುದು ಒಂದೇ ವ್ಯಥೆ ನನಗೆ, ನಿನ್ನೊಡನೆ ಇದ್ದರೂ ನಾನೆಚ್ಚರಿದ್ದರೂ ಕಳ್ಳತನವಾಯಿತಲ್ಲ ನನ್ನ ಮನೆಯೊಳಗೆ. ಎನಿತೋ ಸಲ ನಾನಿನ್ನ ಕರೆಯಬೇಕೆಂದೆಂಬ ಸಂಕಲ್ಪವಿದ್ದರೂ ಪ್ರಾರ್ಥನೆಯ ಹೊತ್ತಿನಲ್ಲಿ ನಿನ್ನ ಮರೆತೆ. ಇನಿತೆಲ್ಲ ನಿನ್ನ ಮಾಯೆಯೇ ಎಂದು ಈಗ ಅರಿತೆ. ನೀನು ನನಗೇನನ್ನು ಕೊಟ್ಟಿಲ್ಲವದರಿಂದ ನಾನೇನು ಕೊಡಬಲ್ಲೆ ನಿನಗೆ ಹೇಳು. ನೀ ಕೊಟ್ಟುದನ್ನೇ ನಿನಗೆ ಕೊಡುತ್ತಿದ್ದೆ ನಾನು. ಯಶ ಅಪಯಶ ಸುರಸ ಕುರಸ ಸಕಲ ರಸವು ನಿನ್ನದೇ, ಸಕಲ ರಸೇಶ್ವರಿಯು ನೀನೇ, ಜಗವೆಲ್ಲವೂ ನಿನ್ನ ಲೀಲೆ. ಇದರೊಳೇಕೆ ನೀನೀತರ ರಸಭಂಗವ ಮಾಡುವೆ? ಈ ಮನವನು ನೀನಿತ್ತಿಹೆ ಜಗದ ಸುಖವ ಪಡೆಯಲೆಂದು ನನ್ನ ನಿಲ್ಲಿ ನಿಲ್ಲಿಸಿಹೆ. ನಾನು ನಿನ್ನ ಶಿಶುವಾದರೂ ಈ ಜಗದಿ ಜಂಜಡದಲ್ಲಿ ಪರಿತ್ಯಕ್ತ ನಂದದಿ. ಮಿಥ್ಯೆಯನೇ ಸತ್ಯವೆಂದು ಕಹಿಯನೇ ಮಧುರವೆಂದು ಭ್ರಮಿಸಿ ಬಳಲುತ್ತಿರುವೆನು ಎನ್ನುವನೀ ಪ್ರಸಾದನು. ಶ್ರೀರಾಮಕೃಷ್ಣರು ಮಾತು ಮುಂದುವರಿಸುತ್ತಿದ್ದಾರೆ. ಭಗವತಿಯ ಮಾಯೆಯಿಂದಲೇ ಜನರು ಮೋಹಿತರಾಗಿ ಈ ಜಗತ್ತಿನಲ್ಲಿ ಕಟ್ಟು ಬೀಳುತ್ತಾರೆ. ಈ ಮನವನ್ನು ನೀನಿತ್ತಿಹೆ ಜಗದ ಸುಖವ ಪಡೆಯಲೆಂದು ನನ್ನ ನಿಲ್ಲಿ ನಿಲ್ಲಿಸಿಹೆ ಎನ್ನುವನೀ ಪ್ರಸಾದನು. ಬ್ರಾಹ್ಮಭಕ್ತ: ಮಹಾಶಯರೇ, ಪೂರ್ಣತ್ಯಾಗ ಮಾಡದೇ ಇದ್ದರೆ ಭಗವಂತನ ಸಾಕ್ಷಾತ್ಕಾರ ಪಡೆಯಲಾಗುವುದಿಲ್ಲವೇ? ಶ್ರೀರಾಮಕೃಷ್ಣರು ನಗುತ್ತ, ನಿಮಗೆ ಸಾಧ್ಯವಾಗಬಹುದು. ನೀವು ಸಂಪೂರ್ಣವಾಗಿ ತ್ಯಾಗ ಮಾಡುವುದರ ಅವಶ್ಯಕತೆ ಏನಿದೆ? ಭಗವಂತ, ಜಗತ್ತು ಎರಡು ಕಡೆಗೂ ನೀವು ದೃಷ್ಟಿಯಿಟ್ಟು ಆನಂದದಿಂದಲೇ ಇದ್ದೀರಿ. ಜೋನಿ ಬೆಲ್ಲ ಗಟ್ಟಿಯೂ ಅಲ್ಲ, ನೀರಿಗೆ ನೀರೂ ಅಲ್ಲ. ಎಲ್ಲರೂ ನಗುತ್ತಾರೆ.
ನೀವೀಗಿರುವ ರೀತಿಯಲ್ಲಿ ಆನಂದದಿಂದಲೇ ಇದ್ದೀರಿ. ನಿಮಗೆ ನಕ್ಸ್ ಎಂಬ ಇಸ್ಪೀಟಾಟ ಗೊತ್ತೇ? ನಾನು ಹೆಚ್ಚಾಗಿ ನಂಬರು ಗೆದ್ದು ನನ್ನ ಆಟ ಮುಗಿದು ಹೋಗಿದೆ. ನೀವು ಬಹಳ ಬುದ್ಧಿವಂತರು. ನಿಮ್ಮಲ್ಲಿ ಕೆಲವರು 10, ಇನ್ನು ಕೆಲವರು 6, ಮತ್ತೆ ಕೆಲವರು 5 ನಂಬರುಗಳನ್ನು ಮಾತ್ರ ಗಳಿಸಿಕೊಂಡಿದ್ದೀರಿ. ಹೆಚ್ಚಾಗೇನೂ ಗಳಿಸಿಕೊಂಡಿಲ್ಲ. ಆದ್ದರಿಂದ ನನ್ನ ಹಾಗೆ ನೀವು ಆಟವಾಡದೆ ಉಳಿದಿರಬೇಕಾಗಿರುವುದಿಲ್ಲ. ನಿಮ್ಮ ಆಟ ಮುಂದುವರಿಯುತ್ತಿದೆ. ಬೇಷ್. ಎಲ್ಲರೂ ನಗುತ್ತಿದ್ದಾರೆ. ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಸಾರದಲ್ಲಿ ಇದ್ದೀರಿ. ಇದು ದೋಷವಾದುದೇನಲ್ಲ. ಆದರೆ ನೀವು ಭಗವಂತನ ಕಡೆಗೆ ಮನಸ್ಸು ತಿರುಗಿಸಿ ಇಡಬೇಕು. ಇಲ್ಲದಿದ್ದರೆ ನೀವು ಜಯಶಾಲಿಗಳಾಗುವುದಿಲ್ಲ. ಒಂದು ಕೈಯಿಂದ ಕೆಲಸವನ್ನು ಮಾಡಿ ಇನ್ನೊಂದು ಕೈಯಿಂದ ಭಗವಂತನನ್ನು ಬಲವಾಗಿ ಹಿಡಿದುಕೊಳ್ಳಿ. ಕರ್ಮ ಮುಗಿದ ನಂತರ ಎರಡು ಕೈಗಳಿಂದಲೂ ಭಗವಂತನನ್ನು ಹಿಡಿದುಕೊಳ್ಳಿ. ಜೈ ರಾಮಕೃಷ್ಣ.
ನಾಮ ಜಗಮೇ ತರಯಕೋ ತಾರಾ ತರಣಿ ನಾಮ.